ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಸಂಸ್ಕೃತ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಸಂಸ್ಕೃತ ಸಂಧಿ. ಸಂಧಿ ಆಗುವ ಎರಡು ಪದಗಳು ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಎರಡು ವಿಧಗಳಿವೆ. ಒಂದು ಸಂಸ್ಕೃತ ಸ್ವರ ಸಂಧಿ, ಇನ್ನೊಂದು ಸಂಸ್ಕೃತ ವ್ಯಂಜನ ಸಂಧಿ. ಇದರಲ್ಲಿ ಸವರ್ಣಧೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿಗಳು ಸಂಸ್ಕೃತ ಸ್ವರ ಸಂಧಿಗಳಾಗಿವೆ. ಹಾಗೆಯೇ ಜಸ್ತು ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿಗಳು ಸಂಸ್ಕೃತ ವ್ಯಂಜನ ಸಂಧಿಗಳಾಗಿವೆ. ಮೊದಲಿಗೆ ಸಂಸ್ಕೃತ ಸ್ವರ ಸಂಧಿ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರಸಂಧಿ ಎಂದು ಕರೆಯುವರು. ಮೊದಲಿಗೆ ನಾವು ಸಂಸ್ಕೃತ ಸ್ವರ ಸಂಧಿಯಾದ ಸವರ್ಣಧೀರ್ಘ ಸಂಧಿಯನ್ನು ನೋಡೋಣ. ಸವರ್ಣಧೀರ್ಘ ಸಂಧಿ. ಎರಡು ಸವರ್ಣ ಸ್ವರಗಳ ನಡುವೆ ಸಂಧಿ ಕಾರ್ಯ ನಡೆದಾಗ ಅವೆರಡರ ಸ್ಥಾನದಲ್ಲಿ ಅದೇ ವರ್ಣದ ದೀರ್ಘ ಸ್ವರವು ಆದೇಶವಾದರೆ ಅದನ್ನು ಸವರ್ಣಧೀರ್ಘ ಸಂಧಿ ಎಂದು ಕರೆಯುವರು. ಅಥವಾ ಒಂದೇ ಜಾತಿಯ ವರ್ಣಗಳು ಪರಸ್ಪರ ಪರವಾದಾಗ ಅದೇ ವರ್ಣವು ದೀರ್ಘವಾದರೆ ಅದನ್ನು ಸವರ್ಣಧೀರ್ಘ ಸಂಧಿ ಎಂದು ಕರೆಯುವರು. ಮೊದಲಿಗೆ ಸವರ್ಣಗಳು ಎಂದರೇನು ಎಂದು ನೋಡೋಣ. ಅ, ಆ, ಇ, ಈ, ಉ, ಉ ಇವಿಷ್ಟು ಸವರ್ಣಧೀರ್ಘ ಸಂಧಿಯಲ್ಲಿ ಬರುವಂತಹ ಸ್ವರಗಳು ಅಥವಾ ವರ್ಣಗಳು, ಒಂದೇ ಜಾತಿಯ ವರ್ಣಗಳು. ಇವುಗಳ ನಡುವೆ ಯಾವ ರೀತಿ ಸಂಧಿ ಕಾರ್ಯ ನಡೆಯುತ್ತದೆ ಎಂದು ನೋಡೋಣ. ಪೂರ್ವಪದದ ಕೊನೆಯಲ್ಲಿ ಅ ಸ್ವರವಿದ್ದು ಉತ್ತರ ಪದದ ಆದಿಯಲ್ಲಿ ಆ ಸ್ವರವಿದ್ದಾಗ ಅಥವಾ ಪೂರ್ವಪದದ ಕೊನೆಯಲ್ಲಿ ಅ ಸ್ವರವಿದ್ದು ಉತ್ತರ ಪದದ ಆದಿಯಲ್ಲಿ ಅ ಸ್ವರವಿದ್ದಾಗ ದೀರ್ಘ ಸ್ವರವಾದ ಆ ಆದೇಶವಾಗಿ ಬರುತ್ತದೆ. ಹಾಗೆಯೇ ಪೂರ್ವಪದದ ಕೊನೆಯಲ್ಲಿ ಇ ಸ್ವರವಿದ್ದು ಉತ್ತರ ಪದದ ಆದಿಯಲ್ಲಿ ಈ ಸ್ವರವಿದ್ದಾಗ ಅಥವಾ ಪೂರ್ವಪದದ ಕೊನೆಯಲ್ಲಿ ಇ ಸ್ವರವಿದ್ದು ಉತ್ತರ ಪದದ ಆದಿಯಲ್ಲಿ ಇ ಸ್ವರವಿದ್ದಾಗ ಈ ಸ್ವರವು ಆದೇಶವಾಗಿ ಬರುವುದು.
ಹಾಗೆಯೇ ಪೂರ್ವಪದದ ಕೊನೆಯಲ್ಲಿ ಉ ಸ್ವರವಿದ್ದು ಉತ್ತರ ಪದದ ಆದಿಯಲ್ಲಿ ಊ ಸ್ವರವಿದ್ದಾಗ ಅಥವಾ ಪೂರ್ವಪದದ ಕೊನೆಯಲ್ಲಿ ಉ ಹಾಗೂ ಉತ್ತರ ಪದದ ಆದಿಯಲ್ಲಿ ಉ ಸ್ವರವಿದ್ದಾಗ ದೀರ್ಘ ಸ್ವರವಾದ ಉ ಆದೇಶವಾಗಿ ಬರುತ್ತದೆ. ಹೀಗೆ ಸವರ್ಣಗಳ ನಡುವೆ ಸಂಧಿ ಕಾರ್ಯವು ನಡೆಯುವಾಗ ಅದೇ ವರ್ಣದ ದೀರ್ಘ ಸ್ವರವು ಆದೇಶವಾಗಿ ಬಂದರೆ ಅದನ್ನು ಸವರ್ಣಧೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಮೊದಲಿಗೆ ನಾವು ಅ ಆ ಸ್ವರಗಳ ನಡುವೆ ನಡೆಯುವ ಸಂಧಿ ಕಾರ್ಯಕ್ಕೆ ಉದಾಹರಣೆಗಳನ್ನು ನೋಡೋಣ. ಸುರ ಪ್ಲಸ್ ಅಸುರ ಸುರಾಸುರ. ಇಲ್ಲಿ ಪೂರ್ವಪದದ ಕೊನೆಯಲ್ಲಿ ಅ ಸ್ವರವಿದೆ, ಉತ್ತರ ಪದದ ಆದಿಯಲ್ಲಿ ಅಂದರೆ ಮೊದಲಲ್ಲಿ ಅ ಸ್ವರವಿದೆ. ಸೇರಿಸಿ ಬರೆದಾಗ ಸುರಾಸುರ ಅಂದರೆ ಆ ಸ್ವರವು ದೀರ್ಘ ಸ್ವರವು ಆದೇಶವಾಗಿ ಬಂದಿದೆ. ಹಾಗೆ ದೇವ ಪ್ಲಸ್ ಆಲಯ ದೇವಾಲಯ. ಇಲ್ಲಿ ಪೂರ್ವಪದದ ಕೊನೆಯಲ್ಲಿ ಅ ಸ್ವರವಿದೆ, ಉತ್ತರ ಪದದ ಆದಿಯಲ್ಲಿ ಆ ಸ್ವರವಿದೆ. ದೇವಾಲಯ ಎಂದಾಗ ಆ ಅಂದರೆ ದೀರ್ಘ ಸ್ವರವು ಆದೇಶವಾಗಿ ಬಂದಿದೆ. ಹೀಗೆ ಅ ಆಕಾರಗಳಿಗೆ ಅಥವಾ ಅ ಆಕಾರಗಳಿಗೆ ಆಕಾರವು ಅಂದರೆ ದೀರ್ಘ ಸ್ವರವು ಆದೇಶವಾಗಿ ಬಂದರೆ ಅದನ್ನು ಸವರ್ಣಧೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಇವುಗಳಿಗೆ ಇನ್ನೂ ಹೆಚ್ಚಿನ ಉದಾಹರಣೆಗಳನ್ನು ನೋಡೋಣ. ದೇವ ಪ್ಲಸ್ ಅಸುರ ದೇವಾಸುರ, ಮಹಾ ಪ್ಲಸ್ ಆಲಯ ಮಹಾಲಯ, ಶಿವ ಪ್ಲಸ್ ಆಲಯ ಶಿವಾಲಯ, ಕಾಲ ಪ್ಲಸ್ ಅಂತರ ಕಾಲಾಂತರ, ಮಂತ್ರ ಪ್ಲಸ್ ಆಲಯ ಮಂತ್ರಾಲಯ, ಮಹಾ ಪ್ಲಸ್ ಆತ್ಮ ಮಹಾತ್ಮ, ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ಮರಣ ಪ್ಲಸ್ ಆಜ್ಞೆ ಮರಣಾಜ್ಞೆ, ಪುಂಕ ಪ್ಲಸ್ ಅನುಪುಂಕ ಪುಂಕಾನುಪುಂಖ, ಗೌರವ ಪ್ಲಸ್ ಅನ್ವಿತ ಗೌರವಾನ್ವಿತ, ದಿವ್ಯ ಪ್ಲಸ್ ಅಸ್ತ್ರ ದಿವ್ಯಾಸ್ತ್ರ, ಪುಣ್ಯ ಪ್ಲಸ್ ಆತ್ಮ ಪುಣ್ಯಾತ್ಮ, ಮಹಾ ಪ್ಲಸ್ ಅದ್ಭುತ ಮಹಾದ್ಭುತ, ಧರ್ಮ ಪ್ಲಸ್ ಅರ್ಥ ಧರ್ಮಾರ್ಥ, ಚಕ್ರ ಪ್ಲಸ್ ಅಧಿಪತ್ಯ ಚಕ್ರಾಧಿಪತ್ಯ, ಪಾದ ಪ್ಲಸ್ ಅರ್ಪಣೆ ಪಾದಾರ್ಪಣೆ. ಭಾರತ ಪ್ಲಸ್ ಅಂಬೆ ಭಾರತಾಂಬೆ. ಸತ್ಯ ಪ್ಲಸ್ ಆಗ್ರಹ ಸತ್ಯಾಗ್ರಹ. ಪರಮ ಪ್ಲಸ್ ಆಶ್ಚರ್ಯ ಪರಮಾಶ್ಚರ್ಯ. ಏಕ ಪ್ಲಸ್ ಅಂಗಿ ಏಕಾಂಗಿ. ಸೌಂದರ್ಯ ಪ್ಲಸ್ ಅಮೃತ ಸೌಂದರ್ಯಾಮೃತ. ಇವಿಷ್ಟು ಆಕಾರವು ದೀರ್ಘವಾಗಿ ಬರುವುದಕ್ಕೆ ಉದಾಹರಣೆಗಳು. ನಂತರ ಈ ಈ ಕಾರಗಳು ಸೇರಿದಾಗ ಅಥವಾ ಈ ಈ ಕಾರಗಳು ಸೇರಿದಾಗ ಈ ಸ್ವರವು ದೀರ್ಘವಾಗಿ ಬರುವುದನ್ನು ನೋಡೋಣ. ಕವಿ ಪ್ಲಸ್ ಇಂದ್ರ ಕವೀಂದ್ರ. ಇಲ್ಲಿ ಪೂರ್ವಪದದ ಕೊನೆಯಲ್ಲಿ ಈ ಸ್ವರವಿದೆ ಹಾಗೂ ಉತ್ತರ ಪದದ ಆದಿಯಲ್ಲಿ ಈ ಸ್ವರವಿದೆ. ಇಲ್ಲಿ ಕವೀಂದ್ರ ಎನ್ನುವಾಗ ಈ ಸ್ವರವು ದೀರ್ಘವಾಗಿ ಬಂದಿದೆ. ಹಾಗೆ ಗಿರಿ ಪ್ಲಸ್ ಈಶ ಗಿರೀಶ. ಇಲ್ಲಿ ಪೂರ್ವಪದದ ಕೊನೆಯಲ್ಲಿ ಇ ಹಾಗೂ ಉತ್ತರ ಪದದ ಆದಿಯಲ್ಲಿ ಈ ಸ್ವರಗಳ ನಡುವೆ ಸಂಧಿ ಕಾರ್ಯ ನಡೆದಾಗ ಗಿರೀಶ ಎಂದಾಗ ಈ ಸ್ವರವು ಆದೇಶವಾಗಿ ಬಂದಿದೆ. ಹೀಗೆ ಈ ಈ ಕಾರಗಳ ನಡುವೆ ಅಥವಾ ಈ ಈ ಕಾರಗಳ ನಡುವೆ ಸಂಧಿ ಕಾರ್ಯವು ನಡೆದಾಗ ಈ ಸ್ವರವು ದೀರ್ಘವಾಗಿ ಬರುವುದನ್ನು ಸವರ್ಣಧೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಇದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಗಿರಿ ಪ್ಲಸ್ ಇಂದ್ರ ಗಿರೀಂದ್ರ. ರವಿ ಪ್ಲಸ್ ಈಶ ರವೀಶ. ರವಿ ಪ್ಲಸ್ ಇಂದ್ರ ರವೀಂದ್ರ. ಕವಿ ಪ್ಲಸ್ ಈಶ್ವರ ಕವೀಶ್ವರ. ಮುಂದಿನದು ಉ ಊ ಕಾರ ಅಥವಾ ಉ ಊ ಕಾರಗಳು ಸೇರಿ ಸಂಧಿಯಾಗುವಾಗ ದೀರ್ಘ ಸ್ವರವಾದ ಊ ಸ್ವರವು ಆದೇಶವಾಗಿ ಬರುವುದು. ಗುರು ಪ್ಲಸ್ ಉಪದೇಶ ಗುರೂಪದೇಶ. ಇಲ್ಲಿ ಪೂರ್ವಪದದಲ್ಲಿ ಕೊನೆಯಲ್ಲಿ ಉ ಸ್ವರವು ಹಾಗೂ ಉತ್ತರ ಪದದ ಆದಿಯಲ್ಲಿ ಅಂದರೆ ಮೊದಲಲ್ಲಿ ಉ ಸ್ವರವು ಸೇರಿ ಸಂಧಿಯಾಗುವಾಗ ಗುರೂಪದೇಶ ಎನ್ನುವಾಗ ಊ ಸ್ವರವು ದೀರ್ಘವಾಗಿ ಬಂದಿದೆ. ಹಾಗೆಯೇ ಕಿರು ಪ್ಲಸ್ ಉಪನ್ಯಾಸ ಕಿರೂಪನ್ಯಾಸ. ಬಲಗಾಲು ಪ್ಲಸ್ ಊರಿ ಬಲಗಾಲೂರಿ. ವಧು ಪ್ಲಸ್ ಉಪೇತ ವಧೂಪೇತ.
ಹೀಗೆ ಸವರ್ಣ ಸ್ವರಗಳ ನಡುವೆ ಸಂಧಿ ಕಾರ್ಯ ನಡೆದಾಗ ಅವೆರಡರ ಸ್ಥಾನದಲ್ಲಿ ಅದೇ ವರ್ಣದ ದೀರ್ಘ ಸ್ವರವು ಆದೇಶವಾಗಿ ಬಂದರೆ ಅದನ್ನು ಸವರ್ಣಧೀರ್ಘ ಸಂಧಿ ಎಂದು ಕರೆಯುವರು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.